ನಾಲ್ಕೈದು ತಿಂಗಳಿಂದ ಗಾಡಿ ಲೋನ್ ಕಟ್ಟಿಲ್ಲ, ಆಫೀಸು ಬರ್ತೀನಿ ಅಂತ ಆಫೀಸ್ಗೂ ಬಂದಿಲ್ಲ.
ಸರ್, ಮುಂದೊತ್ತಿಗೆ ನಮ್ಮ ಅಪ್ಪನಿಗೂ ಬರ್ತೀನಿ ಸರ್.
ಏ, ಎರಡ್ ಮೂರ್ ತಿಂಗಳಿಂದ ಇದೇ ಮಾತಂತ ಇದೆ, ಏನೇ ಇದ್ರು ಆಫೀಸು ಬಂದು ಮಾತಾಡು.
ಸಾ ಸಾ ಆ ಡ್ರ್ಯಾಗನ್ ಮಂಜುಗ ನಿಮ್ಮ ಅಮ್ಮನಿಗೂ ಬರ್ತೀನಿ ಅನ್ಬಿಟ್ಟಿನಿ ಸರ್, ಇದೊಂದು ಚಾನ್ಸ್ ಕೊಡಿ ಸರ್.
ಹೋಗಲ್ಲ.
ಬಸ್ ಆಟೋದಲ್ಲಿ ಹೋಗಮ್ಮ.
ಕಾಸಿಲ್ಲ.
ಎಲ್ ಹೋಯ್ತಿದಿಲ್ಲ?
ಎಲ್ಗೂ ಇಲ್ಲ ಕಮ್ಮಿ, ಇಲ್ಲೇ ಬಂದೆ.
ಅಲ್ಲಿ ಇಲ್ಲಿ ನಾಯಿ ತರ ತಿರ್ಕೊಂಡು ನಿಂತ್ಕೊಬೇಡ, ಬಿರ್ನ ಬಾ ಮನೆಗ.
ಸರಿ ಆಯ್ತು.
ಇಲ್ಲ ಅಂದ್ರೆ ಗೊತ್ತಲ್ಲ.
ಹುಲಿ ಹುಲಿ ಇದ್ದಂಗಿದಿ, ಒಂದ್ ಸೌಟ್ ಗಿದ್ರ ಕಳಂಗಾಗೋಯ್ತು.
ಸರ್ರಿಗಿರ ಬಜಾರಿನೇ ಗಂಟಾಕರ ಬಿಡು, ನನ್ನ ಮದುವೆಗಿರ ಹಿಂಗೆಲ್ಲ ಆಯ್ತಿತ್ತ.
ಏ, ನಿಮ್ಮಲ್ಲಿ ಕೊಡ್ತಾರ ನಾ ಏನ್ ಮಾಡ್ಲಿ?
ಎತ್ತಗೆರ ಓಡೋಗಂ ಬಾ ಅಂತನ್ನಿಲ್ವಾ?
ಈಗ್ಲೇನ್ ಕಾಲ ಮಿಂಚಿಲ್ಲ, ನೀವು ಅನ್ನು.
ಅವಳೇನ್ ಮಾಡ್ದೆ?
ಯಾವ ಮದ್ವೆಗಿರವ ಅವಳು ಇರ್ಲಿ, ನಿನ್ನ ಬೇಕಾದ್ರೆ ಇಟ್ಕೋತೀನಿ.
ಯಾಕಡ ಕಿತ್ತೋಯ್ತವ ನನ್ ಮಗನ್ ಗಂಡ, ನನ್ನೇನ್ ಊರ್ ತಿರ್ಗಿ ಅನ್ಕೊಬಿಟ್ಟಿದೆಯಾ?
ಲೇ ದೊಡ್ಡಿ, ಗೊತ್ತೊಂದು ಕೇಳು, ಒಂದ್ ಐನೂರು ರೂಪಾಯಿ ಇದ್ರೆ ಕೊಡು ಖರ್ಚಿಗ.
ಚೀಟಿಗ ಅಂತ ಇನ್ನೂರು ರೂಪಾಯಿ ಮಡಿಕೊಂಡಿದಿ, ತಗೊಳ್ಳಿ ಅತ್ತಗ.
ಅಣ್ಣ ಊಟ ಎಲ್ಲ ಚೆನ್ನಾಗೈತಾ? ಸೂಪರ್ ಅಣ್ಣ, ಊಟ ಚೆನ್ನಾಗೈತಾ?
ಸೂಪರ್ ಐತೆ.
ಓಕೆ ಅಣ್ಣ, ಊಟ ಚೆನ್ನಾಗೈತಪ್ಪ? ಅಣ್ಣ ಊಟ ಚೆನ್ನಾಗೈತಾ?
ಅಣ್ಣ ಎಲ್ಲ ಸಖತ್ತಾಗಿದೆ, ಆದ್ರೆ ಒಂದೇ ಒಂದು ಉಪ್ಪು ಆಗ್ಬಿಟ್ಟೈತೆ.
ಒಂದು ಉಪ್ಪ ಯಾವ್ದಣ್ಣ?
ಉಪ್ಪು.
ಅಕ್ಕ ಏನ್ ಮಾಡ್ತಿದೆ ಅಕ್ಕ?
ಏನ ಬಟ್ಟಾಗಿತ್ತಾವನಿ.
ಬಟ್ಟೆ ಒಗಿತಿದ್ಯಾ? ವಾ, ನನ್ನ ಒಂದೆರಡು ಬಟ್ಟೆ ಒಗ್ದಾಕ್ ಬಿಡು. ಅಕ್ಕ, ಅದು ಸೈಕಲ್, ವಾಷಿಂಗ್ ಮಿಷಿನ್ ಅಲ್ಲ. ನನ್ ಬಟ್ಟೆ ಒಗೆಯೋದೇ ಬೇಡ ಬಿಡು.
ನಿಂಗೆ ನನ್ ಪ್ರೀತಿನೇ ಇಲ್ಲ, ಎಲ್ಲ ತಪ್ಪಿಗೂ ರೀಸನ್ ಇರ್ತದೆ.
ಸಾರಿ ಕೆಲ್ಸದಲ್ಲಿ ಬ್ಯುಸಿಯಾಗಿ ಹೋಗಿದ್ದೆ, ಅಷ್ಟಕ್ಕೆ ನೀನು ಬ್ಲಾಕು ಮಾಡ್ಬೋದೆ?
ಸಾರಿ ಕೇಳು,
ಕೇಳಾಯ್ತಲ್ಲ, ಅನ್ಬ್ಲಾಕ್ ಮಾಡು.
ಆಗೋದಿಲ್ಲ.
ಸಾರಿನ ಕೇಳಿದ್ಮೇಲೂ ಯಾಕೆ ಈ ಥರ?
ಲವ್ ಮಾಡೋದು ಈಸಿ ಕಣೋ,
ಮೇಂಟೈನ್ ಮಾಡೋದು ಕಷ್ಟ ಕಣೋ.
ಹುಡುಗರೆಲ್ಲ ಇಷ್ಟೇ, ಬರೀ ರೀಸನ್ಸೇ, ಸುಳ್ಳು ಮೇಲೊಂದು ಸುಳ್ಳು ಹೇಳ್ತಾರೆ.
ಅಕ್ಕ, ಎಲ್ಲಿಗೆ ಹೋಗಿದ್ದೆ? ಗಡ್ಡೆ ಮೀಸಿದೆ ಅಲ್ವಾ, ಟ್ರಿಮ್ ಮಾಡ್ಸಕ್ ಹೋಗಿದ್ದೆ.
ಸೊಪ್ಪು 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 ಸೊಪ್ಪು. ಬೋವ ಬೋವ ಬೋವ.
ಅಕ್ಕ ಅಕ್ಕ, ಸೊಪ್ಪು ಅಂತಿದ್ದಲ್ಲ, ಬಾ ಒಣ್ ಬಂದನ. ಎಲ್ಲ ಬಾಡೋಗದಲ್ಲಣ್ಣ.
ಏ ಎಲ್ಲ ಚೆನ್ನಾಗದ ತಕವಾ. ಆಮ್ಯಾವ ನೆನ್ನೆ ನಾವು ಬಂಡ್ ಬಂದಿ ನಾನು ಅವನ್ ಸೊಪ್ಪು ತಗೊಂಡಿ.
ಏ ಅಕ್ಕ, ಇವ್ ಅಣ್ಣಂತ ಸೊಪ್ಪು ತಕೋಕ್ ಸಾಂಬಾರ್ ಮಾಡೋ ರುಚಿಯಾಗಿರ್ತದೆ.
ಹೌದಾ?
ಹ್ಞೂ,
ರುಚಿಯಾಗಿ ಬಂದ ಅದೇನಾಗ ಅಣ್ಣ ಸೊಪ್ಪಗ? ಏ ನಾವ್ ಬೇರೆಯವ್ರ ತರ ಇವ್ರೇ ಪಾರೆ ಎಲ್ಲ ಹಾಕಿ ಬೆಳೆಲಕ್ಕವ. ನಮ್ಮಟ್ಟಿಗ ನಂಟ್ರು ಬರ್ಲಿ, ನಮ್ಮಟ್ಟಿಯವ್ರಾಗ್ಲಿ ಹೊಲಕ್ಕೆ ಕಳ್ಸೋದು ನಾವು. ಯಾತಿಕಣ? ಇನ್ನೇನಕವ ಎರಡಿಕ್ಕ. ಆಮ್ಯಾವ ಇಂಥ ಸೊಪ್ಪು ನನಗ್ ತಿನ್ಸ್ಬೇಕು ಅನ್ಕೊಂಡಿದ್ಯಾ? ಲೋಪರ್ ಮುಂಡ. ಅದಕ್ಕೆ ಯಾಕವ ಹಿಂಗೆ ಎಸ್ದೈ?
ಅಣ್ಣ, ಆ ಮುಂಡ್ಗೆ ಏನ್ ಗೊತ್ತು ಈ ಸೊಪ್ಪು ಎಷ್ಟು ನೀ ಅಣ್ಣ, ಕಾಸ್ ತಗೋಬತ್ತೀನಿ ಇರಣ.
ಯಾವೆಲ್ಲ ಮರನೇಕತ್ತೀರ ಮಾಲೆ? ಮರನೇ ಮುರ್ದಾಕ್ ಬಿಟ್ಟಲ್ಲ ಬಡ್ಡೆ ಇನ್ನು ಮಗನ ನಿತ್ಕ. ಹಲೋ, ಓಡೋದ್ರೆ ಓಡೋಗೋ, ಹಣ್ಣು ಬಿಸಾಕ್ಬಿಟ್ಟು ಹೋಗೋ. ಹೊಲ್ದಿಗ್ ಕಾಲ ಕುಡಿ ನಿನ್ ಮಗನೇ ಮಾಡ್ತೀನಿ ನಿನ್ಗ. ಓಡೋಗೋದೈತ, ಹಣ್ಣು ಎತ್ಕೊಂಡ ಬಡ್ಡೆ ಇದ.
ಅವಳು ಯಾವಳೋ ಅತ್ತೆಗೆ ಹೊಡೆದ್ಬಿಟ್ಲು, ಹೊಡೆದ್ಬಿಟ್ಟು ಕಳಿಸ್ಬಿಟ್ಲೇನೋ. ನನ್ನ ಗಂಡ ನಮ್ಮ ಅಪ್ಪನಿಗೆ ಹೊಡೆದ್ಬಿಟ್ಟು ಕಳಿಸ್ಬಿಟ್ಟ. ನಮ್ಮ ಅಪ್ಪ ಇವಾಗ ನಮ್ಮ ಅಪ್ಪ ಇವಾಗ ಮಲ್ಕೊಂತಾರ, ಎರಡು ಗಂಟೆ ಮೂರು ಗಂಟೆ ಆಗುತ್ತೆ, ಬೆಳಗ್ಗೆನೇ ಊರಿಗೆ ಹೋಗ್ತೀನಿ ಅಂತ ಹೇಳ್ತವ್ರೆ ಫ್ರೆಂಡ್.
ಇದು ಯಾರು ಹೇಳ್ದೆ ಅವನಾದ್ರೂ ವಾಸಿ, ನಾ ಗೋಡ ಮುದ್ರೆ ಹೊಡೆದು ಕಳೆದು ಹೋದ್ನ ಆತಾಗ. ನೀ ಇಡೀ ಊರಿಗೆ ಹಂಚ್ತಾ ಇದೆ, ಇನ್ನೆಲ್ಲಿ ಊರ್ಗೋಲಿ? ಯಾವ್ದಾರ ನೀರಿಲ್ದಿರ ಬಾವಿ ಕಲ್ ಕಟ್ಕೊಂಡ್ ಮುಗುಳ್ತೀನಿ ಹೋಗತ್ತಾಗ. ನೀನ್ ಉಡ್ಸೋ ಬದ್ಲು ಹಂಗೆ ಮಲಗಿದ್ರೆ ಆಗೋದು ತಗ. ಲೈಟ್ ಆಫ್ ಮಾಡು, ಮಲಿಕತ್ತೀನಿ.
ಇಷ್ಟೇ ಜೀವನ.
ಯಾರು ಸರ್ ನೀವು?
ನಾನು ಅವಳ ಗಂಡ. ಅವಳ ಜೊತೆ ಎರಡು ವರ್ಷ ಸಂಸಾರ ಮಾಡಿದವನ್ ಕಣ ನಾನು. ಅವಳ ಬಗ್ಗೆ ನಿನಗೇನೋ ಗೊತ್ತು?
ಏಯ್ ಕುಳ್ಮುಂಡ, ಏನ ಹೇಳ್ತಿರೋದು? ಎರಡು ವರ್ಷ ಸಂಸಾರ ಮಾಡಿದೆ ಅವನ ಜೊತೆಗ?
ಬರೀ ಎರಡು ವರ್ಷನು ಸಂಸಾರ ಸಂಸಾರ ಅಂತ ಹೇಳ್ತಿದ್ನ, ಬೇರೆ ಏನು ಮಾಡ್ನಿಲ್ಲ.
ಏನು ಮಾಡ್ನಿಲ್ವಾ?
ಇಲ್ಲ, ನಮ್ಮ ಮನೆ ದೇವ್ರ ಹಣಗೂ ಇಲ್ಲ ಕಣ್ರಿ.
ಅಬ್ಬ ಸದ್ಯ ಬಾ ಆಯ್ತು. ಏಯ್ ಅಟ್ಟಿನ ಆಚೆ ಕಳಿಸ ಅವನ್ನ.
ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದ್ರೂ ಹೊಸ್ದಾಗಿ ಥರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.